ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತಿನ ಆಸೆ ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ಸೂರ್ಯ, ಅಪ್ಪ ನೀನು ಊಟ ಮಾಡಿ ಆರಾಮಾಗಿ ನಿದ್ದೆ ಮಾಡಪ್ಪ, ನಿನಗೇನಾದ್ರು ಹೆಚ್ಚು ಕಡಿಮೆ ಆದರೆ ನಾನು ಖಂಡಿತವಾಗ್ಲೂ ಬದುಕಿರೋದಿಲ್ಲ ಅಂತ ಹೇಳಿ ಅಂತಾಳೆ. ಅದೇ ಟೈಮಿಗೆ ಇನ್ಮೇಲೆ ಮಾಮೂಲಿ ಮನೆ ಯಾವ ರೀತಿ ಇತ್ತೋ ಅದೇ ರೀತಿ ಇರುತ್ತೆ, ನೀವೆಲ್ಲ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಾನು ತುಂಬ ದಿವಸದಿಂದ ನನ್ನ ತಾಯಿ ಪ್ರೀತಿ ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತ ತುಂಬ ನೋವು ಬೀಳ್ತಾಯಿದ್ದೆ, ಆದರೆ ಆ ತಾಯಿ ಪ್ರೀತಿ ಸಿಕ್ಕಿದ್ದು ಮೀನಾಯಿಂದ, ಇದಕ್ಕೆಲ್ಲ ನೀನೇ ಕಾರಣ ಅಂತ ಹೇಳಿ ಮೀನಾಗೆ ಕೈ ಮುಗಿದು ನಮಸ್ಕಾರ ಮಾಡ್ತಾನೆ. ಆಗ ಮೀನಾ ಸೂರ್ಯ ಕಾಲಿಡ್ಕೊಂಡು, ರೀ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಈ ರೀತಿ ನೋವಾಗುತ್ತೆ ಅಂತ ನಾನು ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ ಅಂತಂದಾಗ, ಇಲ್ಲಮ್ಮ ನೀನು ಬೇಕು ಅಂತ ಮಾಡಿಲ್ಲ, ಆದರೆ ಅದು ನನಗೆ ತುಂಬ ಖುಷಿ ಕೊಟ್ಟಿದೆ, ಅದೇನೋ ಒಂಥರ ತುಂಬ ಚೆನ್ನಾಗಿದೆ, ಇಷ್ಟು ದಿನದಿಂದ ತಾಯಿ ಪ್ರೀತಿ ಸಿಕ್ಕಿಲ್ಲ ಅಂದ್ಕೊಂಡಿದ್ದೆ, ಆದರೆ ಎರಡು ದಿನದಲ್ಲಿ ಆ ತಾಯಿ ಪ್ರೀತಿ ಏನು ಅಂತ ನಾನು ಅನುಭವಿಸ್ಬಿಟ್ಟಿದ್ದೀನಿ, ತುಂಬ ಖುಷಿ ಆಗ್ತಾಯಿದೆ ನನಗೆ, ನೀನು ಯಾಕೆ ಅಳ್ತೀಯ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಅಂತಾನೆ. ಅದಕ್ಕೆ ಈ ಕಡೆ ಮೀನಾ, ರೀ ನಿಮ್ಮನ್ನು ನೀವು ಪ್ರೀತಿ ಮಾಡಿದ್ರ ಜೊತೆಗೆ ನೀವು ತುಂಬ ಪ್ರೀತಿ ಮಾಡೋರು ನಾವುಗಳಿದ್ರೆ ನಮ್ಮ ಬಗ್ಗೆ ಯೋಚನೆ ಮಾಡಿ ಅಂತಾರೆ. ಈ ಕಡೆ ರಂಗನಾಥ್ನ ತಬ್ಕೊಂಡು, ಅಪ್ಪ ನಿನಗೇನಾದ್ರು ಹೆಚ್ಚು ಕಡಿಮೆ ಆದರೆ ನಾನು ತಡ್ಕೊಳ್ಳೋದಿಲ್ಲ, ನೀನೊಬ್ಬನೇ ನನಗಿರೋದು, ಟೈಮ್ ಟೈಮಿಗೆ ವಾಕಿಂಗ್ ಮಾಡಿ, ಟೈಮ್ ಟೈಮಿಗೆ ಊಟ ಮಾಡಿ ಮಲ್ಕೊಳ್ಳಿ ಅಪ್ಪ ಅಂತ ಹೇಳಿ ಸೂರ್ಯ ತಬ್ಕೊಂಡು ಈ ಕಡೆ ರಂಗನಾಥ್ನ ಹಿಡ್ಕೊಂಡು ಅಳ್ತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ಮನೋಜ ಮತ್ತು ಶಾಂತಿ ಆಚೆ ಬರ್ತಾಳೆ ರೂಮಿಂದ. ಈ ಕಡೆ ಏನು ಎಲ್ಲರೂ ಸೇರ್ಕೊಂಡು ನಾಟಕ ಶುರು ಮಾಡಿದ್ದೀರಾ ಇಲ್ಲಿ ಅಂತ ಅಂತಾರೆ. ಅದಕ್ಕೆ ಈ ಕಡೆ ಹೌದಮ್ಮ ನಾಟಕ ಮಾಡ್ತಾ ಮಾಡ್ತಾ ಇದ್ದಾರೆ ಇವರು ಅಂತೇಳಿ ಈ ಕಡೆ ಮನೋಜ ಅಂತಾನೆ. ಅದಕ್ಕೆ ಈ ಕಡೆ ಮೀನಾನ, ಏ ಮೀನಾ ಕಾಫಿ ತೊಗೊಂಬಂದು ಕೊಡ್ಬೇಕಂತ ಗೊತ್ತಾಗಲ್ವಾ ನಿನಗೆ, ಹೊಟ್ಟೆ ಹಸಿತಾ ಇದೆ ನನಗೆ, ಏನಾದ್ರು ತೊಗೊಳ್ಬೇಕು ಅನ್ನೋ ಒಂದು ಪ್ರಜ್ಞೆ ಇಲ್ಲ ನಿನಗೆ ಅಂದಾಗ, ನಿನಗೆ ಅಷ್ಟು ಹೊಟ್ಟೆ ಹಸಿತಾ ಇದ್ರೆ ನೀನೇ ಹೋಗಿ ಮಾಡ್ಕೋಬೋದಲ್ವ ಶಾಂತಿ ಅಂತ ರಂಗನಾಥ್ ಅಂತಾನೆ. ಅದಕ್ಕೆ ಮೂರು ಜನ ಸೊಸೆಂದಿರೋದು ಏನಕ್ಕೆ, ನಾನು ಮನೆ ಕೆಲಸ ಮಾಡೋದಕ್ಕಾ ಅಂತ ಹೇಳಿ ಈ ಕಡೆ ಶಾಂತಿ ಅಂತಾಳೆ. ಅದಕ್ಕೆ ಈ ಕಡೆ ಮನೋಜ, ಅಮ್ಮ ಅಮ್ಮ ಕಾಫಿ ಮನೆ ಹಾಳಾಗೋಗ್ಲಿ ಇರಮ್ಮ ಒಂದು ನಿಮಿಷ ಅಂತ ಹೇಳಿ ಮನೋಜ ಒಳಗಡೆ ಹೋಗಿ ಶಾಂತಿ ಬರೆದಿಟ್ಟುಕೊಂಡ ವಿಲ್ ಏನಿದೆ ಆ ವಿಲ್ ಪೇಪರ್ಗಳನ್ನೆಲ್ಲ ಎತ್ಕೊಬರ್ತಾನೆ. ಇದೇನೋ ಇದು ಅಂತ ಹೇಳಿ ಅಂದಾಗ, ಅಯ್ಯೋ ಅಮ್ಮ ನೀನು ನಿನಗೆ ಆ ಥರ ಆದಾಗ ಇವರಿಬ್ಬರು ಸೇರಿಕೊಂಡು ಮನೆ ಬರ್ಕೋಬೇಕಂತ ಪ್ಲಾನ್ ಮಾಡಿದ್ರಮ್ಮ, ಅದ್ರದ್ದು ಪೇಪರ್ಗಳಿದು ಅಂತ ಹೇಳಿ ಆ ಪೇಪರ್ ಇರುವಂತಹದ್ದು ಶಾಂತಿ ಕೈಯಲ್ಲಿ ಕೊಡ್ತಾರೆ. ಆಗ ಶಾಂತಿ ಇದೇನಿದು ಅಂತ ಹೇಳಿ ಇಷ್ಟೊಂದು ಶಾಕ್ ಆಗೋಗ್ತಾಳೆ. ಹೌದಾ, ಇವರಿಬ್ಬರು ಸೇರಿ ನೋಡಿದೆ ಎಂಥ ಕೆಲಸ ಮಾಡ್ತಾಯಿದ್ರು, ನನಗೆ ಏನೋ ಚಳ್ಳೆಹಣ್ಣು ತಿನ್ನಿಸ್ಬಿಟ್ಟು ನನ್ನ ಮನೆಯೆಲ್ಲ ಬರ್ಕೋಬೇಕಂತ ಪ್ಲಾನ್ ಮಾಡಿದ್ದೀರಾ ನೀವು ಅಂತ ಹೇಳಿ ಆ ಪೇಪರ್ನ ತೊಗೊಂಬಂದು ಸೂರ್ಯ ಮುಖದ ಮುಂದೆನೇ ಹರಿದು ಎತ್ತಿ ಕೆಳಗಡೆ ಬಿಸಾಕ್ತಾಳೆ. ಆಗ ಸೂರ್ಯ ಮನೆಯವರೆಲ್ಲನೂ ಸಹ ತುಂಬ ಅಳ್ತಾ ಇರ್ತಾರೆ. ಎಲ್ಲರೂ ಮನೆಯವರೆಲ್ಲ ಆಲ್ರೆಡಿ ಶಾಕ್ ಆಗಿರ್ತಾರೆ. ಈ ಕಡೆ ಮನೋಜ ನೋಡ್ದೇನೋ ನಮ್ಮಮ್ಮ ಇದು, ನಿಮ್ಮಮ್ಮ ಅಲ್ಲ, ಇದು ನಮ್ಮ ತಾಯಿ ಇದು ಅಂತ ಅಂತಾರೆ. ಅದಕ್ಕೆ ಶಾಂತಿ, ನಾನು ಮೊದಲಿಂದನೂ ನಿಮ್ಮಮ್ಮನೇ ಕಾಣೋ, ಅದೇನೋ ಹೊಸದಾಗಿ ನಮ್ಮಮ್ಮ ನಮ್ಮಮ್ಮ ಅಂತ ಹೇಳ್ತೀಯಾ ಅಂತ ಶಾಂತಿ ಅಂತಾಳೆ. ಈ ಕಡೆ ಸೂರ್ಯ ಅಲ್ಲಿ ಬಿಸಾಕಿರುವಂತಹ ಏನಿದೆ ಕಾಗದಗಳು ಅದನ್ನೆಲ್ಲ ತಗೊಬಂದು ಶಾಂತಿಗೆ ನಮಸ್ಕಾರ ಮಾಡಿ ಶಾಂತಿ ಕಾಲಿಗೆ ಅದನ್ನು ಹಾಕಿ ಸೈಲೆಂಟಾಗಿ ಅವನ ಪಾಡಿಗೆ ಅವನು ಬಂದು ಅವನ ಜಾಗದಲ್ಲಿ ಅವನೇ ನಿಂತ್ಕೊತಾನೆ. ಅದಕ್ಕೆ ಈ ಕಡೆ ನಮ್ಮ ರಂಗನಾಥ್ ಅವ್ರೇನು ಅದನ್ನು ಕೇಳಿಲ್ಲ ಕಣೆ, ನೀನೇ ಅದನ್ನು ಬರ್ಕೊಟ್ಟಿದ್ದು ಅಂದಾಗ, ಹೌದು ನನಗೆ ಇವ್ರು ಏನೋ ಮಾಡಿ ತಿನ್ನಿಸ್ಬಿಟ್ಟಿದ್ದಾರೆ ರೀ, ಊಟದಲ್ಲೇನೋ ಹಾಕಿ ಕೊಟ್ಬಿಟ್ಟಿದ್ದಾರೆ, ಅದಕ್ಕೆ ನಾನು ಈ ಥರ ಎಲ್ಲ ಆಡಿರೋದು ಅಂತ ಹೇಳಿ ಈ ಕಡೆ ಶಾಂತಿ ಅಂತಾಳೆ. ಅದೇ ಟೈಮ್ಗೆ ಈ ಕಡೆ ಸೂರ್ಯಗೆ ವೆಹಿಕಲ್ ಬುಕ್ ಆಗುತ್ತೆ. ಸರಿ ನಂಗೆ ವೆಹಿಕಲ್ ಬುಕ್ ಆಗಿದೆ, ನಾನು ಏನು ಬರ್ತೀನಿ ಅಂತೇಳಿ ಹೊರಡ್ತಾನೆ. ಈ ಕಡೆ ಅಮ್ಮ ತುಂಬ ಹೊಟ್ಟೆ ಹಸಿತಿದೆ ಅಂತೇಳಿ ಮನೋಜ ಅಂತಾನೆ. ಅದಕ್ಕೆ ಈ ಕಡೆ ಮೀನಾ, ಏನ್ಲೇ ಊಟ ಏನು ಕೊಟ್ಟಿಲ್ಲ, ಊಟ ಕೊಡಬೇಕು ತಾನೇ ಅವನಿಗೆ ಅಂದಾಗ, ಊಟ ಮಾಡೋಕ್ಕಂತ ಸರಿ ಅತ್ತೆ ಮಾಡ್ತೀನಿ ಅಂತೇಳಿ ಹೋಗ್ತಾ ಇರ್ತಾರೆ. ಅದೇ ಟೈಮ್ಗೆ ಸೂರ್ಯಗೆ ಕಾರ್ ಬುಕ್ಕಿಂಗ್ ಆಗುತ್ತೆ. ಈ ಕಡೆ ಶಾಂತಿ ಸರಿ ಆಯಿತು, ನೀನು ಸೂರ್ಯ ಹೋಗಿದ್ದಾದಮೇಲೆ ಊಟ ಊಟ ಇವಳಿನ್ನೂ ಮಾಡಿಕೊಡೋದು ತುಂಬ ಲೇಟ್ ಆಗುತ್ತೆ, ಬಾ ನಾನು ಅಷ್ಟರಲ್ಲಿ ನಿಮಗೆ ಫ್ರೂಟ್ಸ್ ಕಟ್ ಮಾಡಿಕೊಡ್ತೀನಿ ಅಂತೇಳಿ ಮನೋಜನ ಕರ್ಕೊಂಡು ಫ್ರೂಟ್ಸ್ ಕಟ್ ಮಾಡ್ಕೊಡೋಕ್ಕೆ ಒಳಗಡೆ ಹೋಗ್ತಾಳೆ. ಈ ಕಡೆ ರವಿ ಶ್ರುತಿನೂ ಸಹ ತುಂಬ ನೋವು ಪಟ್ಕೊಂಡು ಮನೆ ಒಳಗಡೆ ಹೋಗ್ಬಿಡ್ತಾರೆ. ಆಗ ರಂಗನಾಥ್ ಮೀನಾ ಇಬ್ಬರೇ ಇರ್ತಾರೆ. ಈ ಕಡೆ ರಂಗನಾಥ್ ಹತ್ರ ಮೀನಾ ಬಂದು, ಮಾವ ಈ ಸರಿ ದೇವ್ರ ಹತ್ರ ಬೇಡ್ಕೊಂಡ್ರೆ ದಯವಿಟ್ಟು ಇದು ಜೀವನ ಪೂರ್ತಿ ಅಮ್ಮನ ಪ್ರೀತಿ ನನ್ನ ಗಂಡಂಗೆ ಸಿಕ್ಕಲಿ ಅಂತ ಬೇಡ್ಕೊಡಿ ಅಂತೇಳಿ ಅಂತಾಳೆ. ಅದಕ್ಕೆ ಸರಿನಮ್ಮ ಆಯಿತು, ಈ ಸರಿ ಖಂಡಿತವಾಗ್ಲೂ ನಾನು ಬೇಡ್ಕೊತೀನಿ ದೇವ್ರ ಹತ್ರ, ಆ ಒಂದು ದಿನ ಬಂದೇ ಬರುತ್ತೆ ಅಂತ ಹೇಳಿ ರಂಗನಾಥ್ ಸೂರ್ಯಗೆ. ಈ ಕಡೆ ಮೀನನು ಸಹ ತುಂಬ ನೋವಲ್ಲಿರ್ತಾಳೆ, ಏಕೆಂದರೆ ಅಮ್ಮನ ಪ್ರೀತಿ ಸಿಕ್ಕಿಲ್ಲ ಅಂತ ಹೇಳಿ. ಈ ಕಡೆ ಶಾಂತಿ ಸೈಲೆಂಟಾಗಿ ಕೂತ್ಕೊಂಡಿರ್ತಾಳೆ. ಅದೇ ಟೈಮ್ಗೆ ರೋಹಿಣಿ ಬರ್ತಾಳೆ. ಏನತ್ತೆ ಯಾಕತ್ತೆ ಇಷ್ಟು ಸೈಲೆಂಟಾಗಿ ಕೂತಿದ್ದೀರಾ, ಎಲ್ಲರೂ ನಿಮ್ಮ ಹತ್ರ ಇರ್ತಾ ಇದ್ರಲ್ಲ, ನೀವು ಮಾತ್ರ ಒಬ್ಬರೇ ಕೂತಿದ್ದೀರಾ, ಏನಾಯಿತು ಏನು? ನಾನು ಈ ಥರ ಪಾರ್ಲರ್ಗೆ ಹೋಗ್ಬಿಟ್ಟು ಬಂದೆ, ನಾನು ಸ್ವಲ್ಪ ಮೇಕಪ್ ಇತ್ತು ಅತ್ತೆ, ಬರೋದು ಲೇಟ್ ಆಗೋಯ್ತು, ದಯವಿಟ್ಟು ಕ್ಷಮಿಸಿ ಅಂದಾಗ, ಹೌದು ಹೌದು ಬೇರೆ ಏನು ಕೆಲಸ ಇರುತ್ತೆ ನಿನಗೆ, ನಂಗಳೂರು ಚಿಂತಾಮಣಿ ಅಂತೇಳಿ ಬೈತಾರೆ. ಅತ್ತೆ ನೀವು ಇದನ್ನ ಅಂತ ಇದ್ದೀರಾ ಅಂದಾಗ ಹೌದು ಹೌದು ಅಂತಾರೆ. ಅದೇ ಟೈಮ್ಗೆ ಈ ಕಡೆ ಮನೋಜ ಬರ್ತಾನೆ. ಸರಿ ಎಲ್ಲಿಗೆ ಹೋಗಿದ್ದೆ ಏನಕ್ಕೆ ಹೋಗಿದ್ದೆ ಅಂದರೆ ಮೇಕಪ್ ಇತ್ತು ಅತ್ತೆ, ಮೇಕಪ್ ಹೋಗಿದ್ದೆ ಅಂತಾರೆ. ಸರಿ ಮೊನ್ನೆ ನಾ ನೈಟ್ ಹೋದಂತೆ ಅಲ್ಲಿಗೆ ಎಷ್ಟಾಯಿತು ದುಡ್ಡು ಅಂದಾಗ ಮೂವತ್ತು ಸಾವಿರ ಆಯಿತು ಅಂತಾರೆ. ಸರಿ ಮೂವತ್ತು ಸಾವಿರ ಕೊಡು ಅಂತ ಹೇಳಿ ಅಂದಾಗ ಸರಿ ಅಂತೇಳಿ ರೋಹಿಣಿ ಆ ಮೂವತ್ತು ಸಾವಿರ ದುಡ್ಡನ್ನು ಕೈಗೆ ಕೊಡ್ತಾಳೆ. ಈ ಕಡೆ ಮನೋಜನು ಸಹ ಕೊಡು ಕೊಡು ಅಮ್ಮ ಕೈಗೆ ಮೊದಲು ಕೊಡು ಅಂತೇಳಿ ದುಡ್ಡನ್ನು ತಗೊತಾರೆ. ಸರಿ ಆಯಿತು ಅಂತ ಹೇಳಿ ಈ ಕಡೆ ದುಡ್ಡನ್ನು ಕೊಟ್ಟು ರೋಹಿಣಿ ರೂಮ್ ಒಳಗಡೆ ಹೋಗ್ತಾಳೆ. ಈ ಕಡೆ ಮನೋಜನು ಸಹ ರೂಮ್ ಒಳಗಡೆ ಹೋಗ್ತಾನೆ. ಏನು ಮನೋಜ್ ಇದು, ಅತ್ತೆ ಮೊದಲಿನ ಥರನೇ ಆಗ್ಬಿಟ್ಟಿದ್ದಾರೆ ಅಲ್ಲ ಮನೋಜ್, ಹೆಂಗ ಮನೋಜ್ ಇವ್ರನ್ನ ಮೇಂಟೈನ್ ಮಾಡೋದು, ಡೈಲಿ ನಾನು ಬೈಸ್ಕೊಂಡು ಕೂತ್ಕೊಬೇಕು ಇವ್ರ ಹತ್ರ ಅಂತೇಳಿ ರೋಹಿಣಿ ಅಂತಾಳೆ. ಏನಾಯಿತು ನೀವೇನಕ್ಕೆ ಈ ಥರ ಮಾಡೋಕೆ ಹೋದ್ರಿ ಮನೋಜ್ ಅಂದಾಗ ಅಲ್ಲಿ ನಡೆದಿರುವಂತಹ ಘಟನೆ ಎಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾನೆ ರೋಹಿಣಿಗೆ. ಸರಿ ಆಯಿತು, ಇನ್ಮೇಲಿಂದ ಅತ್ತೆ ಹತ್ರ ಬೈಸ್ಕೊಬೇಕಲ್ವ, ಅದಲ್ವ ನನ್ನ ತಲೆನೋವು, ಇನ್ನು ಮದುವೆ ಕಳಿಸ್ತಾರೋ ಇಲ್ವೋ ಅತ್ತೆ ಅಂದಾಗ, ನನಗೆ ನಿನ್ನ ಕರ್ಕೊಂಡು ಹೋಗ್ಬೇಕನ್ನೋ ಆಸೆ ಇಲ್ಲ, ಅಮ್ಮ ಕಳಿಸಿದ್ರೆ ಬಾ, ಇಲ್ಲಾಂದರೆ ಬಿಡು ನಾನೇ ಹೋಗ್ತೀನಿ ಅಂತೇಳಿ ಈ ಕಡೆ ಮನೋಜ್ ಅಂತಾನೆ. ಆಗ ರೋಹಿಣಿಗೆ ತುಂಬ ಬೇಜಾರಾಗುತ್ತೆ, ಬಟ್ ಏನು ಮಾತಾಡೋಕ್ಕಾಗದೆ ಇನ್ನೇನು ರೋಹಿಣಿನೂ ಸಹ ಸುಮ್ಮನೆ ಆಗೋಗ್ತಾಳೆ. ಈ ಕಡೆ ಸರಿ ಆಯಿತು ಬಾ ಅಂತ ಹೇಳಿ ಶಾಂತಿ ಹತ್ರ ಕರ್ಕೊಂಡು ಹೋಗ್ತಾನೆ. ಅಮ್ಮ ನಿನ್ನ ಹತ್ರ ಏನೋ ಕೇಳಬೇಕು ಅಂತೇಳಿ ಅಂತಾನೆ. ಅದಕ್ಕೆ ಕೇಳೋ ಏನು ಅಂತಂದಾಗ, ಅಮ್ಮ ಈ ಕಡೆ.
ನಮ್ಮ ಶೋರೂಮಲ್ಲಿ ಕೆಲಸ ಮಾಡೋ ಒಂದು ಮದುವೆ ಇದೆ, ಅದಕ್ಕೆ ರೋಹಿಣಿ ನಾನು ಇಬ್ಬರು ಹೋಗ್ಬೇಕಂತೆ, ಓನರ್ ಹೋಗ್ಬೇಕಂತ ಇದ್ದಾಗ ಯಾರು ಓನರು, ಅವಳು ಓನರ್ ಅಲ್ಲ ಕಣೋ, ನಿನಗೇನು ಅಷ್ಟು ಮಾತ್ರ ಗೊತ್ತಾಗೋದಿಲ್ವಾ ಅಂತಾರೆ. ಅದೇ ಟೈಮ್ಗೆ ಈ ಕಡೆ ಸೂರ್ಯ ಹೌದು ಹೌದು ಮನೋಜ್ ಅಲ್ಲ ಓನರು, ರಂಗನಾಥ್ ಅವರು ಓನರು, ಇವನು ಕೆಲಸದವನು ಅಷ್ಟೇ ಅಂತಾರೆ. ಅದಕ್ಕೆ ಎಲ್ಲಿದ್ದೀನೋ ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಬಂದ್ಬಿಡ್ತೀಯಲ್ಲ ಅಂತೇಳಿ ಶಾಂತಿ ಅಂತಾರೆ. ಅದಕ್ಕೆ ಹೌದು ಶೋರೂಮ್ ಅಂತ ಅಂದ ತಕ್ಷಣ ನಾನು ಬಂದಿದ್ದು, ಇಲ್ಲಾಂದ್ರೆ ನಾನೇನಕ್ಕೆ ಬರಲಿ ಮಾತಾಡೋಕ್ಕೆ ಅಂತೇಳಿ ಈ ಕಡೆ ಸೂರ್ಯ ಅಂತಾನೆ. ಅದಕ್ಕೆ ಇವತ್ತು ನಮ್ಮ ಅಪ್ಪಂದು ಅಂತ್ಯ, ನಾಳೆ ದಿವಸ ನಂದು ಅಂತ್ಯ ಅಂತೇಳಿ ಶಾಂತಿ ಅಂತಾರೆ. ಮನೋಜ ಅಮ್ಮ ಕರ್ಕೊಂಬರಲೇಬೇಕು ಅಂತ ಹೇಳಿದ್ದಾರೆ ಅಂತೇಳಿ ಅಂತಾರೆ. ಅವಳು ಬಂದರೆ ನಾ ತಾಳಿ ಕಟ್ಟೋಲಿ, ಇಲ್ಲಾಂದ್ರೆ ಕಟ್ಟಲ್ವಾ ನಿಮ್ಮ ಫ್ರೆಂಡು ಅಂತ ಹೇಳಿ ಈ ಕಡೆ ಶಾಂತಿ ಅಂತಾಳೆ. ಅವಳಿಗೆ ಹುಷಾರಿಲ್ಲ, ಬರೋಕ್ಕಾಗೋದಿಲ್ಲ ಅಂತ ಹೇಳೋಗು ಅಂತಾರೆ. ಅದಕ್ಕೆ ಸುಳ್ಳು ಹಂಗಮ್ಮ ಹೇಳೋದು ಅವ್ರ ಹತ್ರ ಅಂತೇಳಿ ಮನೋಜ ಅಂತಾನೆ. ಅದಕ್ಕೆ ಈ ಕಡೆ ಶಾಂತಿ ಸರಿ ಆಯಿತು, ಅವಳು ಸುಳ್ಳು ಹೇಳೋವಳು, ಅದಕ್ಕೆ ಕರ್ಕೊಂಬಂದಿಲ್ಲ ಅಂತ ಹೇಳಿದೆ ಅಂತೇಳು ಅಂತಾರೆ. ಅದಕ್ಕೆ ಮನೋಜ ಮನೆ ವಿಚಾರ ಎಲ್ಲ ಅವ್ರಿಗೆಲ್ಲ ಹೇಳಿದ್ರೆ ಚೆನ್ನಾಗಿರಲ್ಲಮ್ಮ ಅಂತೇಳಿ ಅಂತಾನೆ. ಅದಕ್ಕೆ ಶಾಂತಿ ಅಲ್ಲ ಕಣೋ ಬರೋದಿಲ್ಲ ಅಂತ ಹೇಳೋ, ಇಲ್ಲಾಂದರೆ ಅವಳಿಗೇನೋ ಬೇರೆ ಕೆಲಸ ಐತೆ ಅಂತೇಳು ಅಂತೇಳಿ ಅಂತಾರೆ. ಅಮ್ಮ ನೀನು ನನಗೆ ಸುಳ್ಳು ಹೇಳಬಾರ್ದು ಅಂತ ಹೇಳಿದ್ಯಲ್ಲ ಅಂತೇಳಿ ಈ ಕಡೆ ಮನೋಜ ಅಂತಾನೆ. ಅದಕ್ಕೆ ಶಾಂತಿ ಅಯ್ಯೋ ನನ್ನ ಕರ್ಮ ಏನೋ ಈ ತಲೆ ತಿಂತ್ಯಾ, ಒಳ್ಳೆ ಏನು ಬೆದ್ದು ಪೆದ್ನನ ಮಗನ ಜನ್ಮ ಕೊಟ್ಟು ಏನೋ ನೀನು ನನ್ನ ಮಗನ ಅಥವಾ ಮೊಟ್ಟೆಯಿಂದ ಏನಾದ್ರು ಬಂದಿದ್ಯೇನೋ ನೀನು ಅಂತೇಳಿ ಈ ಕಡೆ ಶಾಂತಿ ಬ ಈ ಕಡೆ ಜೋರಾಗಿ ಸೂರ್ಯ ಅಂತ ಹೇಳಿದ ತಕ್ಷಣ ಸೂರ್ಯ ಬೆಲ್ಟ್ ಎತ್ಕೊ ಬರ್ತಾನೆ. ಸೂರ್ಯ ಅಂದ ತಕ್ಷಣ ನಂಗೆ ಗೊತ್ತಾಗೋಯ್ತು, ಅದಕ್ಕೆ ಬೆಲ್ಟ್ ಎತ್ಕೊ ಬಂದೆ, ಹಳೆದೆಲ್ಲ ನೆನಪಾಗೋಯ್ತು ನನಗೆ ಅಂದ ತಕ್ಷಣ ಬೆಲ್ಟು ನೋಡಿದ ತಕ್ಷಣ ಈ ಕಡೆ ಮನೋಜ ಇಲ್ಲ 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 ಬೇಡ ಬಿಡಿ, ನಾನೇ ಏನೋ ಒಂದು ಹೇಳ್ಕೊತೀನಿ, ರೋಹಿಣಿ ಇಲ್ಲ ಅಂದ್ರೂ ಪರವಾಗಿಲ್ಲ ನಾನು ಮದುವೆಗೆ ಹೋಗ್ತೀನಿ ಅಂತ ಹೇಳಿ ಈ ಕಡೆ ಮನೋಜ ಶಾಂತಿಗೆ ಹೇಳಿ ಅಲ್ಲಿಂದ ಮದುವೆಗೆ ಹೊರಡ್ತಾನೆ. ಈ ಕಡೆ ರೋಹಿಣಿನೂ ಸಹ ಏನು ಮಾತಾಡದೆ ಸೈಲೆಂಟಾಗಿ ಅವಳ ಪಾಡ್ಗೆ ಅವಳು ನಿಂತ್ಕೊಂಡಿರ್ತಾಳೆ. ಮನೋಜ ಹೋದ ಮೇಲೆ ಈ ಕಡೆ ಶಾಂತಿ ಅಯ್ಯೋ ತುಂಬ ಗಂಟಲೆಲ್ಲ ನೋವ್ತಾ ಇದೆ, ಹೋಗಿ ಬಿಸಿನೀರು ಎತ್ಕೊಬಾ ಅಂತೇಳಿ ರೋಹಿಣಿಗೆ ಹೇಳ್ತಾರೆ. ಈ ಕಡೆ ಸೂರ್ಯ ತಪ್ಪು ಮೀನಾಗಿ ಮಾಡ್ತಿರೋ ಕೆಲಸ ಇವಾಗ ರೋಹಿಣಿಗೆ ವರ್ಗಾವಣೆ ಆಗ್ಬಿಟ್ಟಿದೆ ಅಂತೇಳಿ ಅನ್ಕೊತಾನೆ. ಅದೇ ಟೈಮ್ಗೆ ಈ ಕಡೆ ರೋಹಿಣಿ ಬಿಸಿನೀರನ್ನು ಕೊಟ್ಟು ಅತ್ತೆ ನಾನು ಪಾರ್ಲರ್ಗೆ ಹೋಗ್ಬಿಟ್ಟು ಬರ್ತೀನಿ ಅಂತಾಳೆ. ಅದಕ್ಕೆ ಸರಿ ಆಯಿತು ಹೋಗ್ಬಿಟ್ಟು ಬಾ ಅಂತೇಳಿ ಈ ಕಡೆ ಶಾಂತಿನೂ ಸಹ ಕಳಿಸ್ತಾಳೆ. ಈ ಕಡೆ ಪೂಜಾ ಹಸ್ಬೆಂಡ್ ಹತ್ರ ದುಡ್ಡು ಕೇಳಿದ್ಲು, ಅವ್ರು ಬರೋದಕ್ಕೆ ವೆಯ್ಟ್ ಮಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಅವ್ರು ಬಂದು ದುಡ್ಡನ್ನು ಕೊಡ್ತಾರೆ. ತುಂಬ thanks ದುಡ್ಡು ಕೊಟ್ಟಿದ್ದೆ ಅಂದಾಗ ನೀವೆಲ್ಲ ನಮ್ಮ ಮನೆಯವರು ಸಹ ಅಲ್ವಾ, ನಿಮ್ಮ ಕಷ್ಟ ಏನಂತ ಪೂಜಾ ನಾನು ನೀವೆಲ್ಲರೂ ನಮ್ಮ ಮನೆಯವ್ರು ಅಂದಾಗ ನಾವ್ಯಾಕೆ ಈ ಥರ ಸಾರಿ ಅಂತ ಎಲ್ಲ ಕೇಳಬೇಕು ಅಂತೇಳಿ ಅಂತಾನೆ. ಅದಕ್ಕೆ ಸರಿ ಆಯಿತು ಅಂತೇಳಿ ಅವನು ಸಹ ಸುಮ್ಮನಾಗ್ತಾನೆ. ಈ ಕಡೆ ಅವ್ರ ಬಾಯ್ ಫ್ರೆಂಡು ನೀವೆಲ್ಲ ಮುಂದೆ ನಿಂತ್ಕೊಂಡು ನಮ್ಗೆ ಮದುವೆ ಮಾಡಬೇಕು ಅಂದಾಗ ಶಾಸ್ತ್ರೋಕ್ತವಾಗಿ ಏನಿದೆ ಎಲ್ಲ ನಾನೇ ಮುಂದೆ ನಿಂತ್ಕೊಂಡು ಮಾಡ್ತೀನಿ, ನೀವೇನು ತಲೆ ಕೆಡಿಸ್ಕೊಂಬೇಡಿ, ಆದಷ್ಟು ಬೇಗ ನಿಮ್ಮ ದುಡ್ಡು ಏನಿದೆ ನಿಮ್ಮ ದುಡ್ಡು ರಿಟರ್ನ್ ಕೊಡ್ತೀನಿ ಅಂತಾರೆ. ಅದಕ್ಕೆ ಅಯ್ಯೋ ಪರವಾಗಿಲ್ಲ, ನಿಮ್ಮ ಪ್ರಾಬ್ಲಮ್ಸ್ ಎಲ್ಲ ಹೇಳಿದ್ದಾರೆ, ನಿಮ್ಮ ಕೈಲಿ ಯಾವಾಗ ಆಗುತ್ತೋ ಆವಾಗ ಕೊಡಿ ಅಂತಾರೆ. ಈ ಕಡೆ ಪೂಜಾ ಹುಡುಗ ಸರಿ ಆಯಿತು ನಾನು ಬರ್ತೀನಿ, ನನಗಿನ್ನು ಸ್ವಲ್ಪ ಕೆಲಸ ಇದೆ ನಾನು ಹೊರಡ್ತೀನಿ ಅಂತೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ರೋಹಿಣಿನೂ ಸಹ ದುಡ್ಡು ತಗೊಂಡು ಅಲ್ಲಿಂದ ಹೊರಡ್ತಾಳೆ. ಅಲ್ಲಿ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ಮೀಟ್ ಮಾಡೋಣ. ಆದಷ್ಟು ನನ್ನ ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.